ಆಂಡರ್ಸನ್ ಪೇಟೆ ಪೊಲೀಸ್ ಸ್ಟೇಷನ್ನಲ್ಲಿ ದಿನಾಂಕ 7/8/2024ರಂದು ಒಂದು ಕೊಲೆ ಪ್ರಕರಣ ದಾಖಲಾಗಿರ್ತದೆ. ಈ ಕೊಲೆಯ ಪ್ರಕರಣದ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಮೃತೆ 18 ವರ್ಷದ ಯುವತಿ, ಆಕೆಯ ಮದುವೆಯು ಸಂತೂರ್ ಗ್ರಾಮ, ಆಂಧ್ರ ಪ್ರದೇಶ ಕುಪ್ಪಂ ವಾಸಿ ಸಂತೂರ್ ಗ್ರಾಮದ ನವೀನ್ ಕುಮಾರ್ ಎಂಬುವರ ಜೊತೆಗೆ ಮದುವೆ ಚಂಬಾರ್ಸ್ನಹಳ್ಳಿಯಲ್ಲಿ ದಿನಾಂಕ 7/8/2024ರಂದು ಬೆಳಗ್ಗೆ 5:30ರಿಂದ 6:30 ಸಮಯದಲ್ಲಿ ಅವರ ವಧುವಿನ ಕಡೆಯ ಸಂಬಂಧಿಕರು ಮತ್ತು ವರನ ಕಡೆಯ ಸಂಬಂಧಿಕರು 10 ಜನ ಸೇರಿಕೊಂಡು ಮದುವೆ ಮಾಡಿರ್ತಾರೆ. ವರನ ಅಕ್ಕನ ಮನೆಯಲ್ಲಿ ಚಂಬಾರ್ಸ್ನಹಳ್ಳಿಯಲ್ಲಿ ಮದುವೆ ಆಗಿರ್ತದೆ ದಿನಾಂಕ 7/8/2024. ಅದಾದ ನಂತರ ಮದುವೆ ಎಲ್ಲ ಶಾಸ್ತ್ರವನ್ನು ಮುಗಿದ ನಂತರ ಸಾಯಂಕಾಲ 5 ಗಂಟೆ ಸುಮಾರಿಗೆ ವಧು ಮತ್ತು ನೂತನ ವಧು ಮತ್ತು ವರರು ಅವರ ವರನ ಸಂಬಂಧಿಕರ ಮನೆಗೆ ಚಹಾ ಸೇವನೆಗೆಂದು ಹೋಗಿರ್ತಾರೆ. ಆ ಸಮಯದಲ್ಲಿ ಚಹಾವನ್ನು ಆ ವಧು ವರನ ಸಂಬಂಧಿಕರು ಅವನಿಗೆ ಚಹಾ ಕೊಟ್ಬಿಟ್ಟು ಆ ಒಂದು ಮಹಿಳೆ ಮನೆಯಿಂದ ಹೊರಗಡೆ ಬಂದಾಗ, ಅವರ ಕಾರ್ಯನಿಂದ ಹೊರಗಡೆ ಬಂದಾಗ ತಕ್ಷಣ ಇಬ್ಬರು ವಧು ವರರು ಇರ್ತಕ್ಕಂಥ ಮನೆಯಲ್ಲಿ ಅವರೇ ಬಾಗಿಲು ಹಾಕೊಂಡು ಪರಸ್ಪರ ಒಂದು ಸದ್ದು ಗದ್ದಲ ಕೇಳಿದೆ ಅಂತ ಹೇಳ್ಬಿಟ್ಟು ಎಲ್ಲ ಜನ ಸೇರಿಕೊಂಡು ಬಾಗಿಲು ಹೊಡೆದು ಒಳಗೆ ಹೋಗುವಷ್ಟರೊಳಗೆ ಇಬ್ಬರು ವಧು ಮತ್ತು ವರ ಇಬ್ಬರು ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ತಕ್ಷಣ ಅವರನ್ನ 108 ಕಾಲ್ ಮಾಡಿ ಸಮಯದ ಅಭಾವ ಕಾರಣ ಒಂದು ಯಾವುದೋ ಆಟೋದಲ್ಲಿ ಇಬ್ಬರನ್ನು KGF ಆಸ್ಪತ್ರೆಗೆ ಕರ್ಕೊಂಡು ಬಂದಾಗ ವಧು 18 ವರ್ಷದ ಯುವತಿ, ಆಕೆಯು ಮೃತಪಟ್ಟಿರ್ತಾಳೆ, ಮಾರ್ಗದಲ್ಲಿ ಮೃತಪಟ್ಟಿರ್ತಾಳೆ ಎಂದು KGF ಆಸ್ಪತ್ರೆಯಲ್ಲಿ ತಿಳಿಸಿದ್ರಿಂದ ನಂತರ ಈ ವರನಾದ ನವೀನ್ 27 ವರ್ಷ ಇವನನ್ನು ಹೆಚ್ಚಿನ ಚಿಕಿತ್ಸೆಗೆ SNR ಆಸ್ಪತ್ರೆಯಿಂದ RL ಆಸ್ಪತ್ರೆಗೆ ಕಳಿಸಿರುತ್ತಾರೆ. ವರನು ಸಹ ಈ ದಿನ ಬೆಳಿಗ್ಗೆ ಅಂದರೆ 8ನೇ ತಾರೀಕು ಬೆಳಿಗ್ಗೆ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ಕರ್ಕೊಂಡು ಹೋದಾಗ ಬೆಂಗಳೂರು ಹತ್ರ ಮಾರ್ಗ ಮಧ್ಯದಲ್ಲಿ ಅವನು ಆಸ್ಪತ್ರೆ ಮಾರ್ಗ ಮಧ್ಯದಲ್ಲಿ ತೀರ್ಕೊಂಡಿದ್ದಾನೆ ಅಂತ ನಮಗೆ ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ವಧುವಿನ ತಂದೆಯ ಕಡೆಯಿಂದ ನಾವು ಕಂಪ್ಲೇಂಟ್ ತಗೊಂಡು ಕೊಲೆ ಪ್ರಕರಣ ದಾಖಲು ಮಾಡಿದ್ದೀವಿ. ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದ್ದೇನಪ್ಪ ಅಂತ ಹೇಳಿದ್ರೆ, ವರನಾದ ನವೀನ್ ಕುಮಾರ್ ಅವರು ಹೀಗೆ 6 ತಿಂಗಳ ಹಿಂದೆ ಇದೇ ಹುಡುಗಿಯನ್ನ ಮದುವೆ ಮಾಡ್ಕೋಬೇಕು ಅಂತ ಬಂದ್ಬಿಟ್ಟು, ಅಂದರೆ ಅವರ ಮನೆಯಲ್ಲಿ ಹೋಗಿ ಹುಡುಗಿ ನೋಡುವ ಶಾಸ್ತ್ರ ಮಾಡಿ ನಂತರ ಏಕಾಏಕಿಯಾಗಿ ಆಷಾಢ ಮುಗಿದ ನಂತರ ನನಗೆ ತಕ್ಷಣ ಮದುವೆ ಮಾಡಿಕೊಡ್ಬೇಕು ಅಂತ ವರ ಕೇಳಿದ್ರಿಂದ ವಧುವಿನ ತಂದೆಯು ಸಹ ಅದನ್ನು ಮದುವೆ ಮಾಡಿಕೊಟ್ಟಿರೋದಾಗಿ, ಅಂದರೆ ಹಿರಿಯರ ಸಮ್ಮುಖದಲ್ಲಿ ಅರೇಂಜ್ ಮ್ಯಾರೇಜ್ ಮಾಡೋದಾಗಿ ತಿಳಿದು ಬಂದಿರ್ತದೆ. ಈ 7/8/2024 ಸಾಯಂಕಾಲ 5 ಗಂಟೆಗೆ ವರನ ಸಂಬಂಧಿಕರ ಮನೆಗೆ ಹೋದಾಗ ಯಾವುದೋ ಕಾರಣದಿಂದ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿ ವರ ವಧುವಿಗೆ ಹರಿತವಾದ ಆಯುಧ ಮಚ್ಚಿನಿಂದ ಅಂತ ಪ್ರಾಥಮಿಕ ತಿಳಿದು ಬಂದಿದೆ. ಇದು ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗ್ತದೆ. ಅದರಿಂದ ಹೊಡೆದಿರುವುದಾಗಿ ತಿಳಿದು ಬಂದಿರ್ತದೆ. ನಂತರ ಎಲ್ಲರೂ ಬಾಗಿಲು ಮುರಿದು ಒಳಗೆ ಬರುವ ಮೊದಲೇ ಆತನು ಸಹ ತನ್ನ ಮೇಲೆ ಹಲ್ಲೆ ಮಾಡಿಕೊಂಡಿರುವುದಾಗಿ ನಮಗೆ ಪ್ರಾಥಮಿಕ ತನಿಖೆ ತಿಳಿದು ಬಂದಿರ್ತದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಸಾಕ್ಷಿಯನ್ನು ಸಂಗ್ರಹಿಸಬೇಕಾಗ್ತದೆ. ಇದರಲ್ಲಿ ಆ ಸಂದರ್ಭದಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಯಾರಿದ್ದರು, ಒಳಗಡೆ ಬಾಗಿಲು ಮುಂದೆ ಯಾರು ಹೋದರು, ಅದನ್ನು ಎಲ್ಲ ನಾವು ತನಿಖೆ ಮಾಡಿ ಸಾವಿಗೆ ಏನು ಕಾರಣ ಇದೆ ಮತ್ತು ತಾಂತ್ರಿಕ ಸಾಕ್ಷಿಗಳನ್ನು ಮತ್ತು ಫೋರೆನ್ಸಿಕ್ ತಜ್ಞರನ್ನೆಲ್ಲ ನಾವು ತಗೊಂಡಿದ್ದೀವಿ. ತನಿಖೆ ಮಾಡಿಬಿಟ್ಟು CPI Robertson ಪೇಟೆಯವರು ಇದನ್ನು ತನಿಖೆ ಮಾಡ್ತಿದ್ದಾರೆ. ಇಬ್ಬರ ಶವವನ್ನು ಸಹ SNR ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದಾರೆ. ವಧುವಿನ ತಂದೆ ನಾವು ಅವ್ರನ್ನ ವಿಚಾರ ಮಾಡಿದಾಗ ಅವರಿಂದ ತಿಳಿದು ಬಂದಿದ್ದೇನಪ್ಪ ಅಂತ ಹೇಳಿದ್ರೆ, ವಧು ಪರೀಕ್ಷೆಗೆ ಇವರು ಬಂದಾಗ ವಧುವಿನ ತಂದೆಯವರು ಸಹ ಇವರು ರಾಜಪೇಟೆ ರಸ್ತೆಯಲ್ಲಿ ಈ ವರನ ಒಂದು ಬಟ್ಟೆ ಅಂಗಡಿ ಇದೆ, ಅಲ್ಲೆಲ್ಲ ಹೋಗಿ ವಿಚಾರ ಮಾಡಿದ್ದಾರೆ. ವಿಚಾರ ಮಾಡಿದಾಗ ಒಳ್ಳೆಯ ವ್ಯಕ್ತಿ, ಅವರಿಗೆ ತನ್ನ ಮಗಳನ್ನ ಕೊಡ್ಬೋದು ಅಂತ ಅಲ್ಲಿ ಅವರಿಗೆ ಪರಿಚಿತರಲ್ಲಿ ಹೇಳಿದ್ರಿಂದ ಅವರು ಮದುವೆ ಮಾಡಿಕೊಟ್ಟಿದ್ದಾರೆ ವಧು ತಂದೆ ಹೇಳಿದ್ದಾರೆ. ಬೇರೆ ವಿಚಾರಗಳನ್ನು ನಾವು ಇನ್ನೂ ಹೆಚ್ಚಿನ ತನಿಖೆ ನಮಗೆ ತನಿಖೆಯಲ್ಲಿ ತಿಳಿದು ಬಂದಿರೋದು ಅಂತ ಹೇಳಿದ್ರೆ, ವರನ ಸಂಬಂಧಿಕರು ಚಹಾವನ್ನು ಅವರಿಗೆ ಸೇವನೆ ಮಾಡಲು ನೀಡಿ ಹೊರಗೆ ಬಂದಾಗ ಬಾಗಿಲು ಹಾಕೊಂಡಿದ್ದಾರೆ ಅಂತ ಪ್ರಾಥಮಿಕ ತಿಳಿದು ಬಂದಿದೆ. ಇಬ್ಬರೇ ಇದ್ರು ಒಳಗಡೆ. ಇದರಲ್ಲಿ ಇನ್ನೂ ಏನಾದರೂ ಬೇರೆ ಆ್ಯಂಗಲ್ ಬಂದರೆ ಅಥವಾ ಬೇರೆ ಏನಾದರೂ ಪಾತ್ರ ಇದ್ದರೆ ಅದನ್ನು ಸಹಿತ ನಾವು ತನಿಖೆಯಲ್ಲಿ ತಗೊಳ್ತೀವಿ. ಇದರಲ್ಲಿ ಈ ಪ್ರಕರಣದಲ್ಲಿ ನಮಗೆ ಈಗ ಪ್ರಪ್ರಥಮವಾಗಿ ನಾವು ನಿನ್ನೆಯಿಂದ ಒಂದು ಏನೇನು ತನಿಖಾ ಕ್ರಮ ಮಾಡಬೇಕು ಕೊಲೆ ಪ್ರಕರಣದಲ್ಲಿ ತನಿಖಾ ಪ್ರಕರಣ ಮಾಡ್ತೀವಿ. ಸದ್ಯದ ಮಟ್ಟಿಗೆ ನಮ್ಮ ತನಿಖೆಯಲ್ಲಿ ಈಗ ಮುಕ್ತವಾಗಿರ್ತದೆ. ಹೊಸ ಅಂಶಗಳು ಬಂದ ಹಾಗೆ ನಾವು ಮುಂದಿನ ದಿನಗಳಲ್ಲಿ ಹೊಸ ಅಂಶಗಳು ಸೇರ್ಕೊಂಡು ತನಿಖೆ. ಸಂತೂರು ವಾಸಿಯವರು ಕುಪ್ಪಂ ಹತ್ರ, ಆಂಧ್ರ ಪ್ರದೇಶ ಹತ್ರ ಇಲ್ಲೇ ಬಾರ್ಡರ್ಲೆ, ಅವರು ರಾಜಪೇಟೆ ರಸ್ತೆಯಲ್ಲಿ ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಾರೆ. ಈ ಹಿಂದೆ ಅವರ ಸಂಬಂಧನ ಸಹಿತ ಪ್ರಸ್ತಾಪ ಮಾಡಿದಾಗ ಅವರ ಅಜ್ಜಂದ್ರ ಕಾಲದಿಂದ ಸಹಿತ ದೂರದ ಸಂಬಂಧಿಗಳು ಅಂತ ಪ್ರಾಥಮಿಕ ತಿಳಿದು ಬಂದಿದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾರೆ.